ಹಲೋ ಫ್ರೆಂಡ್ಸ್, ನನ್ನ ತಲೆಗೊಂದು ವಿಚಾರ ಬರ್ಲಕತ್ತೈತ್ರಿ. ಅದು ಏನಂದ್ರೆ, ಸ್ವಾತಂತ್ರ್ಯಕ್ಕಾಗಿ ಹೋರಾಡೋ ಟೈಮ್ದಾಗ, ಈಗೆಲ್ಲ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಹೋರಾಡ್ಯಾರ, ಸ್ವಾತಂತ್ರ್ಯ ಇಸು ಕೊಟ್ಟಾರ ಆ್ಯಂಡ್ ಹುತಾತ್ಮರಾಗ್ಯಾರ ಅವರು. ಅದು ಬೇರೆ ಮಾತು. ಅವ್ರ ಎಡಗಾಲಿಗೂ ಸಮ ಇಲ್ಲ ನಾವು, ಅವರಷ್ಟು ನಾವು ಮಾಡೋಕೆ ಆಗಂಗಿಲ್ಲ. ಬಟ್ ನನ್ನ ತಲೆಗೆ ಏನು ಹುಳ ಹೊಕ್ಕದಪ್ಪ ಅಂತಂದ್ರೆ, ಆ ಟೈಮ್ದಾಗ ಏನಾರು ನಾವು ಹುಟ್ಟಿದ್ವಿ, ನಮ್ಮ ಜೊತೆಗೆ ಈ ಹಾಳಾದ ಮೊಬೈಲ್ ಹುಟ್ಟಿತ್ತು ಆ್ಯಂಡ್ ಇದು 3 12 ಒಂದು 24ಕ್ಕೆ ಹುಟ್ಟಿದ್ದು ಈ ಸೋಷಿಯಲ್ ಮೀಡಿಯಾ ಹುಟ್ಟಿತ್ತು ಅಂತಂದ್ರೆ ನಾವು ಏನು ಮಾಡ್ತಿದ್ದೆವು? ನಾವಂದ್ರೂ ಹೋರಾಟ ಮಾಡ್ತಿದ್ವಿ, ನಾವು ಜೀವ ಕೊಡ್ತಿದ್ದಿಲ್ಲ ಬಿಡ್ರಿ. ನಾವು ಒಂದು ನಾಯಿ ಕುನ್ನಿಗೆ ಅಂಜೋರು ನಾವು ಹೋಗಿ ಹೋರಾಟ ಮಾಡ್ತೀವಿ? ಸಾಧ್ಯನೇ ಇಲ್ಲ. ನನಗೇನು ಅನ್ಸ್ಲಾಕತ್ತದ ಅಂತಂದ್ರೆ, ಅವರಿಗೆ ಟ್ರೋಲ್ ಮಾಡಿ ಮಾಡಿ ಗೇಸಿಂದ, ಇಲ್ಲ ಅಂತಂದ್ರೆ ರೋಸ್ಟ್ ಮಾಡಿ ಮಾಡಿ ಸಾಯಕೊಲ್ತಿದ್ವಿ, ಇಲ್ಲಾಂದ್ರೆ ಓಡಿಸ್ತಿದ್ವಿ ಅವ್ರಿಗೆ. ಇಲ್ಲ ಮೂರನೇದೇನಪ್ಪ ಅಂತಂದ್ರೆ ಕುಟ್ಟಿಸ್ಕೊಂತಿದ್ವಿ ನಾವೇ. ಇದು ಮಾತ್ರ ಪಕ್ಕ ಆಗ್ತಿತ್ತು ನೋಡಿ. ಹಂಗೇನಾರು ಇತ್ತು ಅಂತಂದ್ರೆ ಇಲ್ಲಿ ತನಕ ನಮಗೆ ಸ್ವಾತಂತ್ರ್ಯ ಸಿಕ್ಕಿರ್ತಿದ್ದಿಲ್ಲ, I swear. So ನಾವು ಅವಾಗ ಹುಟ್ಲಾರ್ದೆ ಚಲೋ ಮಾಡಿ, ಈಗ ಹುಟ್ಟಿದ್ದು ಚಲೋ ಆಯಿತು ಅಂತ ನನಗೆ ಅನ್ಸಕತ್ತೈತಿ. ಖರೆ ಹೌದಿಲ್ಲ? ಯಾ.